ಕಾಂತರಾಜ ವರದಿ ಅವಾಗೆ ಧೂಳು ಹಿಡ್ದು ಗೆದ್ದಿಡ್ದು ಗೆದ್ದಲ್ಲಿ ತಿಂದಾಕಿದ್ದಾಯ್ತು ನೂರೈವತ್ತು ಕೋಟಿ ಡಮಾರ್ ಅನ್ಸ್ಬಿಟ್ರೆ ಅದು ಈಗ ಮತ್ತೊಂದು ನಾನೂರು ಕೋಟಿ ಇವಾಗ ಸದ್ಯಕ್ಕೆ ನಾನೂರು ಮುಂದೆ ಅದು ಎಷ್ಟಾಗ್ತದೋ ಗೊತ್ತಿಲ್ಲ ಸಿದ್ದರಾಮಯ್ಯ ಟ್ಯಾಕ್ಸ್ ಪೇಯ್ಡ್ ಹಣ ಅಂದ್ರೆ ಅದು ಬೆಲೆನೇ ಇಲ್ಲ ಅವ್ರಿಗೆ ಅದಕ್ಕೆ ನಾನು ಹೇಳಿದ್ದು ಹಳ್ಳ ಹಿಡಿಯುತ್ತಿರುವ ಜಾತಿ ಗಣತಿ ಇದು ಹಳ್ಳ ಹಿಡಿದ್ಬಿಟ್ಟಿದೆ ಈಗ ಈ ಸಮೀಕ್ಷೆಯಿಂದ ನಿಖರವಾಗಿ ಯಾವ್ಯಾವ ಜಾತಿ ಎಷ್ಟಿದೆ ಅಂತ ಹೆಂಗ್ ಗೊತ್ತಾಗ್ತೈತೆ ಈ ಕೋರ್ಟು ಕ್ಲಿಯರ್ ಆಗಿ ಹೇಳಿದೆ ನಿಮ್ಗೆ ಇಷ್ಟ ಇದ್ರೆ ಕೊಡಿ ಕಷ್ಟ ಆದರೆ ಬಿಡಿ ಅದು ಫಾರಮಲ್ಲಿ ನಿಮ್ಗೆ ಏನು ಬೇಕೋ ಇವಾಗ ಕೊಡಿ ಇಲ್ಲ ಅಂದ್ರೆ ಬಿಟ್ಬಿಡಿ ಅಂತ ಈಗ ರಾಯರೆಡ್ಡಿ ಹೇಳಿದ್ದಾನೆ ನಾನು ಇದೇ ಕೊಡಲ್ಲ ನಾನು ಜಾತಿನೂ ಏನು ನಾನು ಯಾವ ಜಾತಿನೂ ಕೊಡಲ್ಲ ಅಂತ ಹೇಳಿದ್ದೇನೆ ಹೆಂಗ್ ಬರ್ಕಂತೀರ ಈಗ ರಾಯರೆಡ್ಡಿ ಯಾವ ಜಾತಿ ಅಂತ ಬರ್ಕಂತೀರಾ ಒಬ್ಬ ಎಮ್ ಎಲ್ ಎ ಸೀನಿಯರ್ ಎಮ್ ಎಲ್ ಎ ಅವರು ಹೇಳಿದ್ದಾರೆ ನಾನು ಜಾತಿ ಕೊಡಲ್ಲ ಅಂತ ಹೇಳಿದ್ದಾರೆ ಅವಾಗ ನಿಮ್ಮ ಜಾತಿ ಗಣತಿ ಯಾರ್ಯಾರ ಎಷ್ಟು ಅಂತ ಹೆಂಗ್ ಗೊತ್ತಾಗ್ತದೆ ಇದು ಒಂದು ರೀತಿ ಜಾತಿ ಗಣತಿ ಹೆಸರಲ್ಲಿ ದುಡ್ಡು ಹೊಡೆಯುವಂತ ದೆ ಮತ್ತೊಂದ್ಸರಿ ಒಡೆದು ನೂರೈವತ್ತು ಕೋಟಿ ನುಂಗ್ ಇವಾಗ ಒಂದು ನಾನು ಕೋಟಿ ನುಂಗ್ ನುಂಗಾಕುವ ಹಾಕುವ ಜಾತಿ ಗಣತಿ ಇದು ನುಂಗಣ್ಣಗಳ ಜಾತಿ ಗಣತಿ ಇದು ಮತ್ತೆ ಸಿದ್ದರಾಮಯ್ಯನವರು ಅವರಿಗೆ ಏನ್ ಬೇಕೋ ಅವರಿಗೆ ಮನಸ್ಸಿಗೆ ಬಂದಂಗೆ ಅವ್ರ ಮನೇಲಿ ಕೂತ್ಕೊಂಡು ತಯಾರು ಮಾಡುವಂತ ಜಾತಿ ಗಣತಿ ಅಷ್ಟೇ ಇದರಿಂದ ರಾಜ್ಯಕ್ಕೆ ಒಂದು ನ್ಯಾಯ ಪೈಸೆನು ಹೆಲ್ಪ್ ಆಗಲ್ಲ ಇದು